Hi, welcome to Shri Durga Halli vlogs. ನಿಮ್ಗೆ ಅನ್ನಿಸ್ಬೋದು ಎಲ್ರ ಜೀವನನೂ ಇದೇ ಥರ ಇರುತ್ತೆ, ನಿಮ್ಮದೇನು ಸ್ಪೆಷಲ್ ಅಂತ. ಒಂದೊಂದು ಸಲ ನಮಗೂ ಅನಿಸುತ್ತೆ, ಬೆಳಗ್ಗೆ ಎದ್ದೇಳು, ಹಾಲು ಕರಿ, ಕಸ ಬಾಚು, ಡೈರಿಗೆ ಹಾಲು ಹಾಕು, ಮಕ್ಳಿಗೆ ತಿಂಡಿ ಮಾಡು, ಅವ್ರನ್ನ ಸ್ಕೂಲಿಗೆ ಕಳಿಸು, ಹಸ್ಗಳಿಗೆ ಜೋಳ ತಗೊಬಾ, ಅವಕ್ಕೆಲ್ಲ ನೀರು ಕುಡಿಸು, ಇದು ಡೈಲಿ ಒಂಥರ ನಮಗೆ ಡೈಲಿ ಕೆಲಸ ಇದು ಇದ್ದೇ ಇರುತ್ತೆ. ಮತ್ತು ಈ ಕೆಲಸನ ಕಂಟಿನ್ಯೂ ಮಾಡುವಾಗ ಅನಿಸುತ್ತೆ ನಮಗೂ ಹೊಸದೇನಾದ್ರು ಮಾಡಬೇಕು ಅಂತ. ಯೂಟ್ಯೂಬು ನಮಗೆ ಹೊಸ್ತೇನೆ, ಅದೇ ಥರ ನನಗೆ ಹೊಸದನ್ನು ಕಲಿಬೇಕು ಅಂದರೆ ನಂಗೆ ತುಂಬ ಇಷ್ಟ. ಇವಾಗ ನಮಗೂ ಅನಿಸುತ್ತೆ ಈಗ ನೋಡಿದಾಗ ಈ ಥರ ಡೈಲಿ ಅದೇ ಕೆಲಸ ಮಾಡಿ ಮಾಡಿ ಒಂಥರ ಬೇಜಾರಾಗಿರುತ್ತಲ್ಲ ನಮಗೂ, ಈ ಥರ ಏನೋ ಒಂದು ಹೊಸದನ್ನು ಮಾಡಿ ಹಾಕೋಕ್ಕೆ ನಮಗೂ ಒಂಥರ ಖುಷಿ. ಅದು ನೋಡಿ ಲೈಕ್ ಮಾಡಿದ್ರೆ ಏನೋ ನಮ್ಮ ಲೈಫು ಬೇರೆಯವ್ರಿಗೆ ಇಷ್ಟ ಆಗುತ್ತೇನೋ ಅಂತ ನನ್ನ ಭಾವನೆ ಒಟ್ಟಿನಲ್ಲಿ ನಾನು ಹಂಗೆ ಅಂದ್ಕೊಳ್ಳೋದು ಹಂಗಂತ. ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ. ನಮ್ಮ ವಿಡಿಯೋ ಇಷ್ಟ ಆದರೆ ಹಂಗೆ ಲೈಕ್ ಮಾಡಿ. ಇವತ್ತು ಸೋಮವಾರ ಅಲ್ವಾ, ಮಕ್ಕಳು ಸ್ಕೂಲಿಗೆ ರೆಡಿ ಆಗ್ತವ್ರೆ, ಅದಕ್ಕೆ ಬೇಗ ಆಗೋ ತಿಂಡಿ ಪಲಾವು ಅಂತ ಮಾಡ್ತಾಯಿದ್ದೀನಿ. ಪಲಾವ್ ಆದರೆ ಬೇಗ ಮಾಡೋಕ್ಕೆ ರೆಡಿ ಮಾಡಿ ಇಟ್ಬಿಟ್ಟು ಮಕ್ಕಳಿಗೆ ಸ್ಕೂಲಿಗೆ ಹೊರ್ಡ್ಸೋಕ್ಕೆ ಲೇಟ್ ಆಗಲ್ಲ, ಸರಿ ಆಗುತ್ತೆ ಟೈಮು ಅಂತ. ಹಳ್ಳಿ ಜೀವನ ಅಂದರೆ ಇದೇ ಥರ ಇರುತ್ತೆ. ಇವಾಗ ಏನಾದ್ರು ಬೇರೆ ಕೆಲ್ಸಕ್ಕೆ ಹೋಗೋದಾದರೆ ಅಟ್ಲೀಸ್ಟ್ ಒಂದು ದಿವಸನಾದ್ರು ರಜೆ ಇರುತ್ತೆ. ನಮ್ಗೆ ಆ ಥರ ಅಲ್ವಲ್ಲ, ಹಸ್ಗಳಿದ್ದಾಗ ಮನೆ ಹತ್ರನೇ ಎಲ್ಲ ಕೆಲಸ ಮಾಡಬೇಕು, ಅವನ್ನ ಮಕ್ಕಳ ಥರ ನೋಡ್ಕೋಬೇಕು. ಅಂದರೆ ಈ ಥರ ವೀಡಿಯೋ ಮಾಡಿದಾಗ ನಮಗೂ ಒಂಥರ ಖುಷಿ ಅನಿಸುತ್ತೆ. ನಮ್ಮ ಜೀವನ ನೋಡಿ ನೀವು ಇಷ್ಟಪಟ್ಟರೆ ನಮಗೂ ಒಂಥರ ಹೊಸತನ ಇರುತ್ತೆ ಅನ್ನೋದು ನನಗನ್ಸೋದು. ಪಲಾವ್ ಮಾಡಾಯಿತು, ಮಕ್ಳಿಗೆ ಸ್ಕೂಲಿಗೆ ಕಳ್ಸೋಕ್ಕೆ ಅಂತ ಇವಾಗ ತಲೆ ಬಾಚ್ಕೊಡ್ತಿದ್ದೀನಿ. ಒಬ್ಬರಲ್ಲ ಅಂತ ಇಬ್ಬರಿಬ್ರಿಗೆ ರೆಡಿ ಮಾಡಬೇಕಲ್ಲ, ಹಂಗಾಗಿ ಸ್ವಲ್ಪ ನಂಗೆ ಕಷ್ಟ ಅನಿಸುತ್ತೆ. ಇಬ್ಬರನ್ನು, ಅದರಲ್ಲೂ ಇಬ್ಬರು ಹುಡುಗಿರನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸೋದೊಂದು ಸಾಹಸನೇ ಅಂತ ಹೇಳಬೇಕು ನನಗನ್ಸಿರೋ ಮಟ್ಟಿಗೆ. ಅದು ಸ್ಕೂಲಿಗೆ ಹೋದ್ಮೇಲೆ ನೆಕ್ಸ್ಟ್ ಹೊಲ್ದ ಹತ್ರಕ್ಕೆ ಹಸ್ಗಳಿಗೆ ಜೋಳ ತಗೊಬರೋಕ್ಕೆ ಅಂತ ಹೋಗ್ತೀವಿ.
ನಮಗೆ ಒಂದು ಟೈಮ್ ಊಟ ಇಲ್ಲ ಅಂದಿರ್ಬೋದು, ಆದರೆ ಹಸುಗಳಿಗೆ ಆ ಥರ ಇದು ಮಾಡೋಕ್ಕಾಗಲ್ಲ. ಅವಕ್ಕೆ ಕರೆಕ್ಟು ಟೈಮ್ ಟು ಟೈಮ್ ಆಗಬೇಕು. ಅವುಗಳಿಂದನೇ ಜೀವನ ಅಲ್ವಾ? ಅದಕ್ಕೆ ಅವನ್ನೇ ಜಾಸ್ತಿ ಮಕ್ಕಳ ಥರ ಪ್ರೀತಿ ಮಾಡೋದು ನಾವು. ಬೇರೆ ಕೆಲಸಕ್ಕೆಲ್ಲ ಒಂದೊಂದು ದಿವಸ ರೆಸ್ಟ್ ಇರುತ್ತೆ, ಆದರೆ ಹಸ್ಗಳಿದ್ಮೇಲೆ ಇದೇ ಕೆಲಸ ಮಾಡಲೇಬೇಕು ಕಂಪಲ್ಸರಿ. ಯಾವ ಥರ ಕೆಲಸ ಮಾಡ್ತೀವಿ ಡೈಲಿ ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇದೇ ಥರ ನಮ್ಮ ಹಳ್ಳೀಲಿ ನಮ್ಮ ಕೆಲಸಗಳು ಯಾವ ಥರ ಇರುತ್ತೆ ಅಂತ ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಜೋಳ ತಗೋ ಹೋಯ್ತಾಯಿದ್ದೀನಿ ಮನೆಗೆ ಇವಾಗ. Thanks for watching.